ನಿನ್ನೆ ಒಬ್ಬ ಕಸ್ಟಮರ್ ಬಂದಿದ್ರು. 20,000 ರೂಪಾಯಿ ರೇಷ್ಮೆ ಸೀರೆ ವಾಷಿಂಗ್ ಮಿಷಿನ್ ಆಗಿ ಪ್ರಾಬ್ಲಮ್ ಮಾಡ್ಬಿಟ್ಟಿದ್ರು. ನನ್ನ ಹತ್ರ ಬಂದಿದ್ರು. ನಾನು ಐರನ್ ಮಾಡ್ಕೊಟ್ಟೆ. ಹೊಸ ಸ್ಯಾರಿ ತರ ಫೀಲ್ ಆಯ್ತು. ಅವ್ರೇನು ಆಲ್ಮೋಸ್ಟ್ ಅಲ್ಲಿ ಹಾಳಾಗ್ಬಿಟ್ಟಿತ್ತೀರ ಅನ್ಕೊಂಡಿದ್ರು. ಆದ್ರೆ ಅದು ಹೊಸ ಸ್ಯಾರಿ ತರ ಫೀಲಿಂಗ್ ಮಾಡ್ಕೊಟ್ಟಿದ್ದೀನಿ. ಸರ್ ನಮಸ್ತೆ, ನನ್ನ ಹೆಸರು ಬಂದ್ಬಿಟ್ಟು ಧನ ಅಂತ ಹೇಳಿ. ನಮ್ಮ ಅಂಗಡಿ ಬಂದ್ಬಿಟ್ಟು ಶ್ರೀ ದುರ್ಗಾ ಡ್ರೈ ಕ್ಲೀನಿಂಗ್ ಅಂತ ಹೇಳಿ, ಸಪ್ತಗಿರಿ ಥಿಯೇಟರ್ ಮುಂದೆಗಡೆ ಕಾಂಪ್ಲೆಕ್ಸ್. ನಾನು ಸ್ಯಾರಿ ಐರನಿಂಗ್ ಮಿಷನ್ ಹಾಕಿದ್ದೀನಿ. ವಿಶೇಷತೆ ಏನಪ್ಪ ಅಂತ ಹೇಳಿ ಒಳಗಡೆ ಬನ್ನಿ, ತೋರಿಸ್ತೇನೆ. ಇದು ಬಂದ್ಬಿಟ್ಟು ಕಾಟನ್ ಸ್ಯಾರಿ. ಫುಲ್ ಯಾವುದೇ ತರ ಫುಲ್ ಸುಕ್ಕಾಗಿರೋ ಸಮೇತ ಹೊಸ ಸ್ಯಾರಿ ತರ ಫೀಲ್ ಬರುತ್ತೆ. ಏನಪ್ಪಾ ಅಂದ್ರೆ ಮಿಷನ್ ವಿಶೇಷತೆ, ಇದು ಸ್ಪ್ರೇ ಬರುತ್ತೆ. ಸ್ಟಿಫ್ನೆಸ್, ಬ್ರೈಟ್ನೆಸ್ ಮತ್ತು ಸ್ಟಾರ್ಚ್, ಅಂದ್ರೆ ಹೊಸ ಸ್ಯಾರಿ ತರ ಫೀಲ್ ಆಗುತ್ತೆ. ಈಗ ತೋರಿಸ್ತೀವಿ. ಈ ಫುಲ್ ರಿಂಕಲ್ಸ್ ಮಾಡಿರೋ ಸಮೇತ A to Z ಯಾವುದೇ ಕಂಪ್ನಿ, ಯಾವುದೇ ಸಿಲ್ಕ್ ಸ್ಯಾರಿ ಆಗಲಿ, ಬ್ರ್ಯಾಂಡ್ ಸ್ಯಾರಿ ಆಗಲಿ, ರೇಷ್ಮೆ ಸ್ಯಾರಿ ಆಗಲಿ, A to Z ಎಲ್ಲಾ ತರದ ಸ್ಯಾರಿಗಳನ್ನು ಐರನ್ ಮಾಡಿ ಕೊಡಲ್ಲ. ಅಂದ್ರೆ ಹೊಸ ಫೀಲ್ ಬರುತ್ತೆ. ಈ ನೀವು ಮಗ್ಗಗಳು, ಮಿಲ್ಲಗಳು ಯಾವ ತರ ಫೀಲ್ ಬರುತ್ತೆ, ಜವಳಿ ಅಂಗಡಿಯಲ್ಲಿ ಯಾವ ತರ ಹೊಸ ತರ ಫೀಲ್ ಬರುತ್ತೆ, ಆ ತರ ಫೀಲ್ ಬರುತ್ತೆ. ಸರ್, ಇದು ಬಂದು ಸ್ಯಾರಿ ಐರನ್ ಮಿಷನ್. ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಹಳ ಸ್ಯಾರಿ ಸಮೇತ ಹೊಸ ಸ್ಯಾರಿ ತರ ಫೀಲ್ ಆಗುತ್ತೆ. ಇದು ಸ್ಪ್ರೇ ಮಿಷನ್. ಸ್ಪ್ರೇ ಮಾಡುತ್ತೆ ಮಿಷನ್ ರನ್ ಆಗ್ಬೇಕಾದ್ರೆ ಸ್ಟಿಫ್ನೆಸ್, ಬ್ರೈಟ್ನೆಸ್ ಇತ್ತು ಹೊಸ ಸ್ಯಾರಿ ತರ ಫೀಲ್ ಆಗುತ್ತೆ. ಸರಿನಾ? ಒಂದ್ಸತಿ ಐರನ್ ಮಾಡಿಸ್ಕೊಂಡ್ರೆ ಇನ್ನೊಂದ್ಸತಿ ಹೊಸ ಸ್ಯಾರಿ ತರ ಫೀಲ್ ಆಗುತ್ತೆ. ಎಷ್ಟೇ ಓಲ್ಡ್ ಸ್ಯಾರಿ ಆದ್ರೂ ಸಮೇತನ ಒಂದ್ಸತಿ ಐರನ್ ಮಾಡಿಸಿದ್ರೆ ಹೊಸ ಸ್ಯಾರಿ ತರ ಫೀಲ್ ಆಗುತ್ತೆ. ಇದು ತುಮಕೂರು ಡಿಸ್ಟ್ರಿಕ್ಟ್ ಅಲ್ಲಿ ಎಲ್ಲೂ ಇಲ್ಲ. ಫಸ್ಟ್ ಟೈಮ್ ನಾನು ಸಿರಾ ತಾಲೂಕಲ್ಲಿ ಹಾಕಿದ್ದೀನಿ. ಸಪ್ತಗಿರಿ ಥಿಯೇಟರ್ ಮುಂಭಾಗ ಶ್ರೀ ದುರ್ಗಾ ಡ್ರೈ ಕ್ಲೀನಿಂಗ್. ಒಮ್ಮೆ ಭೇಟಿ ಕೊಡಿ, ತುಂಬಾ ಅದ್ಭುತ ಬರುತ್ತೆ. ನಿನ್ನೆ ಒಬ್ಬ ಕಸ್ಟಮರ್ ಬಂದಿದ್ರು. 20,000 ರೂಪಾಯಿ ರೇಷ್ಮೆ ಸೀರೆ ವಾಷಿಂಗ್ ಮಿಷಿನ್ ಆಗಿ ಪ್ರಾಬ್ಲಮ್ ಮಾಡ್ಬಿಟ್ಟಿದ್ರು. ನನ್ನ ಹತ್ರ ಬಂದಿದ್ರು. ನಾನು ಐರನ್ ಮಾಡ್ಕೊಟ್ಟೆ. ಹೊಸ ಸ್ಯಾರಿ ತರ ಫೀಲ್ ಆಯ್ತು. ಅವ್ರೇನು ಆಲ್ಮೋಸ್ಟ್ ಅಲ್ಲಿ ಹಾಳಾಗ್ಬಿಟ್ಟಿತ್ತೀರ ಅನ್ಕೊಂಡಿದ್ರು. ಆದ್ರೆ ಅದು ಹೊಸ ಸ್ಯಾರಿ ತರ ಫೀಲಿಂಗ್ ಮಾಡ್ಕೊಟ್ಟಿದ್ದೀನಿ. ಸರ್, ಇದು ಕಾಟನ್ ಸ್ಯಾರಿ, ಪ್ಯೂರ್ ಕಾಟನ್ ಸ್ಯಾರಿ ಬಂದ್ಬಿಟ್ಟು ಫುಲ್ ರಿಂಕಲ್ಸ್ ಆಗಿ ಡಲ್ ಆಗಿದೆ. ಇದು ಹೊಸ ಶೈನಿಂಗ್ ತರ ಬರುತ್ತೆ ನೋಡಿ. ಸ್ಪ್ರೇ ಮಾಡ್ತೀನಿ ನೋಡಿ, ಸ್ಪ್ರೇ ಮಾಡ್ತೀನಿ ಸರ್. ಇದು ಓಲ್ಡ್ ಹಳೆ ಸ್ಯಾರಿ ತರ ಐತೆ, ಹೊಸ ಸ್ಯಾರಿ ತರ ಫೀಲ್ ಆಗುತ್ತೆ ಇದು. ಸರಿನಾ? ನಿಮ್ಮ ಎದುರಿಗೆ ತೋರಿಸ್ತೀನಿ ಸ್ಪ್ರೇ ಮಾಡೋದ. ಕಾಟನ್ ಸ್ಯಾರಿ, ರೇಷ್ಮೆ ಸ್ಯಾರಿ, ಯಾವುದೇ ತರದ ಸ್ಯಾರಿಗಳು, A to Z ಯಾವ್ಯಾವ ಸ್ಯಾರಿ ತಗೊಂಬರಿ, ಹೊಸ ಫೀಲ್ ಬರುತ್ತೆ. ಫಸ್ಟ್ ಸ್ಪ್ರೇ ಮಾಡ್ಬೇಕು. ಈ ಸ್ಪ್ರೇ ಏನಪ್ಪ ವಿಶೇಷತೆ ಅಂದ್ರೆ ಸ್ಟಿಫ್ನೆಸ್, ಬ್ರೈಟ್ನೆಸ್ ವಿತ್ ಸ್ಮೆಲ್. ಇದು ಸ್ಪ್ರೇ ಬಂದ್ಬಿಟ್ಟು ಸ್ಟಿಫ್ನೆಸ್, ಬ್ರೈಟ್ನೆಸ್, ಹೊಸ ಸ್ಯಾರಿ ತರದು ಓಲ್ಡ್ ಆಗಿದೆ. ಅಲ್ಲೇ ಹೆಚ್ಚು ಕಮ್ಮಿ ಅಂದ್ರೆ 5 ಇಯರ್ಸ್ ಸ್ಯಾರಿ ಇದು, ಕಾಟನ್ ಸ್ಯಾರಿ. ಈಗ ಸ್ಪ್ರೇ ಮಾಡ್ಬಿಟ್ಟು ಮತ್ತೆ ಮಿಷನ್ ಅಲ್ಲಿ ಐರನ್ ಮಾಡ್ಕೊಡ್ತೀನಿ. ಐರನ್ ಯಾವ ರೀತಿ ಬರ್ತದೆ ಅಂತ ನೋಡಿ ಸರ್, ನೋಡಿ. ಈ ಮೇಲಿಂದ ಸರ್, ಮುಂಚೆ ನೋಡಿ ಈ ಸ್ಯಾರಿ ಯಾವ ತರ ಇತ್ತು, ಈಗ ನೋಡಿ ಯಾವ ತರ ಫೀಲ್ ಆಗಿದೆ. ತುಂಬಾ ರೊಟ್ ರೊಟ್ ಒಳ್ಳೆ ಸ್ಟಿಫ್ನೆಸ್, ಬ್ರೈಟ್ನೆಸ್. ಇದು ಕಾಟನ್ ಸ್ಯಾರಿ ಬಂದು ಇದು ಆಗ್ಲೇ ಎಷ್ಟು ತುಂಬಾ ಸುಕ್ಕ ಆಯಿತು, ಈಗ ನೋಡಿ ಎಷ್ಟು ಸ್ಟಿಫ್ನೆಸ್ ಇದೆ. ಇಡೀ ಸಿರಾ ತಾಲೂಕ್ ತುಮಕೂರು ಜಿಲ್ಲೆಯಲ್ಲಿ ಎಲ್ಲಿಲ್ಲ, ಫಸ್ಟ್ ಟೈಮ್ ನಾನ್ ಮಿಷನ್ ಆಗಿರೋದು, ಸರಿನಾ? ಒಂದು ಸಾರಿ ಬಂದು ನೋಡ್ರಿ, ಆ ರಿಯಾಲಿಟಿ ನಿಮ್ಗೆ ಗೊತ್ತಾಗುತ್ತೆ, ಸರಿನಾ? ಈಗ ಈ ತರ ಒರಿಜಿನಾಲಿಟಿ ಫಿನಿಶಿಂಗ್ ಬರುತ್ತೆ. ಮಿಷನ್ ಅಲ್ಲಿ ಏನಪ್ಪ ವಿಶೇಷ? ಬ್ರೈಟ್ನೆಸ್, ಸ್ಟಿಫ್ನೆಸ್, ಸ್ಟಾರ್ಚ್ ಒಟ್ಟಿಗೆ ಹೊಸ ಸ್ಯಾರಿ ತರ ಫೀಲ್ ಆಗುತ್ತೆ. ಜವಳಿ ಅಂಗಡಿಗೆ ತಗೊಂಬರ್ಬೇಕಾದ್ರೆ ಯಾವ ತರ ಸ್ಟಿಫ್ನೆಸ್ ಇರುತ್ತೆ ಆ ತರ ಬರುತ್ತೆ. ನೋಡಿ, ಹಳೆ ಸ್ಯಾರಿ ಹೊಸ ಸ್ಯಾರಿ ತರ ಫೀಲ್ ಆಗುತ್ತೆ. ಸಪ್ತಗಿರಿ ಟ್ಯಾಕ್ಸ್ ಹತ್ರ ಶ್ರೀ ದುರ್ಗಾ ಡ್ರೈ ಕ್ಲೀನಿಂಗ್ ಅಂತ ಹೇಳಿ ಒಮ್ಮೆ ಭೇಟಿ ಕೊಡಿ. ಹಳೆ ಸೀರೆಯನ್ನು ಹೊಸ ಸೀರೆಯಾಗಿ ಮಾಡಿಕೊಡಲಾಗುತ್ತದೆ.